ವೇದಿಕೆಯಲ್ಲಿ ಇರುವ ಈ ಸಮಾರಂಭದ ನಾಯಕರು ಮತ್ತು ನನ್ನ ಗುರುಗಳಾದ ರಾಜನ್ ಸಿಂಗ್ ಬಾಬು ಅವರಿಗೂ, ನಾದಬ್ರಹ್ಮ ಹಂಸಲೇಖ ಸರ್ ಅವರಿಗೂ, ಈ ಸಮಾರಂಭಕ್ಕೆ ಬಂದಿರೋ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು ತಿಳಿಸ್ತೀನಿ. Being in the film industry fifty years ಅವರ ಸೇವೆ ಅನ್ನೋದು ಸಾಧಾರಣವಾದ ವಿಷಯ ಅಲ್ಲ. ಇವತ್ತು today is your great day sir. ನಿಮ್ಮದು ಮಾತ್ರ ಅಲ್ಲ ಸರ್, ನಿಮ್ಮ ನೆರಳಲ್ಲಿ ಬೆಳೀತಿರೋ ನಮ್ಮಂಥ ಆ್ಯಕ್ಟರ್ಸ್, ಟೆಕ್ನಿಷಿಯನ್ಸ್ ಎಷ್ಟೋ ಜನ ಇದ್ದಾರೆ. ಅವರೆಲ್ಲರಿಗೂ ಇವತ್ತು it's a great day. ಸಿಂಹದ ಮರಿ ಸೈನ್ಯ ಅನ್ನೋ ಚಿತ್ರ ಆ, ಸಾವಿರದ ಒಂಬೈನೂರು ಸರ್ ಹೇಳ್ದಂಗೆ ಏಯ್ಟಿ. ಅದಾದಮೇಲೆ ತುಂಬ ಸತಿ ಅವ್ರನ್ನ ನೋಡಿದ್ದೀನಿ. ಪ್ರತಿ ಸರಿನೂ ಅವ್ರನ್ನ ನೋಡಿದಾಗ ನನಗೆ ಒಂದೇ ಒಂದು ಜ್ಞಾಪಕ ಬರುತ್ತೆ, ನನ್ನನ್ನು ಅವ್ರು ಸೆಲೆಕ್ಟ್ ಮಾಡಿದ ಆ ದಿನ. If I am not boring, ನಾನು ಹೇಳ್ತೀನಿ ನಿಮಗೆ. ಕಾಳಿಂಗ ಸರ್ಪ ಅಂತ ಕಾಣುತ್ತೆ ಸರ್ ಬಂದು ಆ, ಶಂಕರ್ ನಾಗ್ ಅವರ ಇಟ್ಟು ಒಂದು ಸಿನಿಮಾ ಮಾಡ್ತಿದ್ರು. ನಮ್ಮ ಮನೆಗೆ, ನಾನು ನಮ್ಮಣ್ಣ ಮನೇಲಿದ್ವಿ. ಒಂದು ಕಾರ್ ಬಂತು. ಬಂತು ಅಲ್ಲಿ ನಮ್ಮ ತಂದೆಯವರು ಶೂಟಿಂಗಲ್ಲಿ ಹೋಗಿದ್ರು ಅವತ್ತು. ಆ, ನಿಮ್ಮನ್ನು ಕರಿತಿದ್ದೀರ, ಬರಬೇಕು ಅಂತ. ನಮಗೆ ಸಿನಿಮಾ ಅಂತಂದರೆ ಸುಮ್ಮನೆ ಯಾವ ಥರ ನಮ್ಮ ತಂದೆ ಜೊತೆ ಅಲ್ಲಿ ಇಲ್ಲಿ ಶೂಟಿಂಗ್ ಹೋಗಿದ್ದೇವೆ ಹೊರತು ಅದ್ರ ಗಂಧ ಕೂಡ ನಮಗಿರಲಿಲ್ಲ. ಆಮೇಲೆ ಹೋದರೆ ಅಲ್ಲಿ ನಮ್ಮ ತಂದೆ ಇರಲಿಲ್ಲ, ಅವ್ರಿಗೆ ಶೂಟ್ ಮುಗಿಸ್ಕೊಂಡು ಹೊರಟೋಗಿದ್ರು. ಆಮೇಲೆ ಏನಂತ ಗೊತ್ತಾಗಲಿಲ್ಲ. ಆಮೇಲೆ ಡೈರೆಕ್ಟ್ರದ್ದು ಮಾತಾಡ್ಬೇಕಂತೆ ಅಂತಂದರು. ಸರಿ ಹೋಗಿ ನಿಂತ್ಕೊಂಡೆ. ಅವರು ಇದ್ದರು, ಪಕ್ಕದಲ್ಲಿ ಪಿ ಎಸ್ ಪ್ರಕಾಶ್ ಅವರಿದ್ದರು, ಕ್ಯಾಮ್ರಾಮನ್ನು. ಆಮೇಲೆ ಸಿನಿಮಾಲ್ ಆ್ಯಕ್ಟ್ ಮಾಡ್ತೀಯಾ ಅಂದರು. ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ, because ಯಾವ ಒಂದು ಟ್ರೈನಿಂಗು ಇಲ್ಲ ಆ್ಯಕ್ಟಿಂಗ್ನಲ್ಲಿ. ಸುಮ್ಮನೆ ಹಂಗೆ ನಿಂತಿದ್ದೆ. ಇಲ್ಲೆಲ್ಲ ನಿಮ್ಮ ಅಪ್ಪನಿಗೆ ನಾನು ಒಪ್ಪಿಸ್ತೀನಿ, ಮಾಡ್ತೀಯಾ ಅಂದರು. ಸುಮ್ಮನೆ ತಲೆ ಹಿಂಗೆಲ್ಲ ಅಲ್ಲಾಡಿಸಿದೆ. ಶರ್ಟ್ ಬಿಚ್ಚು ಅಂದರು. ಟೀ ಶರ್ಟ್ ಹಾಕ್ಕೊಂಡಿದ್ದೆ. ಶರ್ಟ್ ಬಿಚ್ಚಿದ ತಕ್ಷಣ ಇಮ್ಮಿಡಿಯೇಟಾಗಿ ಪಿ ಎಸ್ ಪ್ರಕಾಶ್ ಅವರು ನೋಡಿದ್ರು. ನನಗೆ ಓಕೆ ಅನ್ನೋ ಥರನೇ ಅವ್ರು ಹೇಳಿದ್ರು. ಆಮೇಲೆ ಅಲ್ಲಿಂದ ಕೆ ಸಿನ ಚಂದ್ರು ಅವ್ರ ಮನೆಗೆ ಕಳಿಸಿದ್ರು, ಒಂದ್ಸತಿ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡು ಅಂತ. This how it started. ಅದಾದಮೇಲೆ it has become ಒಂಥರ ಹಿಸ್ಟ್ರಿ ಸಿನಿಮಾ. ಸರ್ ಜೊತೆ ಸಿನಿಮಾ ಮಾಡಿದ್ವಿ. ಆ್ಯಂಡ್ then ಅದಾದ ಸ್ವಲ್ಪ ದಿನ ಗ್ಯಾಪ್ ಇತ್ತು ನನಗೆ. ಅಂತ ಪಿಕ್ಚರ್ ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಶೂಟಿಂಗ್ ನಡೀತಾ ಇತ್ತು, ಕ್ಲೈಮ್ಯಾಕ್ಸ್. ನಮ್ಮ ತಂದೆ ಹೇಳಿದ್ರು, ಬಾ ಶೂಟಿಂಗ್ ಹತ್ರ ಬಾ, ನಿನಗೆ ಭಯ ಏನಾದರೂ ಇದ್ದರೆ ಭಯ ಹೊರಟೋಗುತ್ತೆ ಅಂತ ಹೇಳಿದ್ರು. ಸರಿ ಹೋದೆ. ಅಲ್ಲಿ ಕ್ಲೈಮ್ಯಾಕ್ಸು ಎರಡು ಹುಲಿಗಳು, ಬಾಸು, ಅಂಬರೀಷ್ ಸರ್. ಅದು ಉಗುರನ್ನ ಕೀಳೋ ಒಂದು ಒಂದು ಸನ್ನಿವೇಶ.
ಅವ್ರಿಗೆ ಸ್ವಲ್ಪ ಅಂಬರೀಷ್ ಸರ್ಗೆ ನಿಮಗೆಲ್ಲರಿಗೂ ಗೊತ್ತು, ಅವ್ರಿಗೆ ಸ್ವಲ್ಪ ಸೈರಣೆ ಕಮ್ಮಿ. ಏಯ್ ನನಗೆ ಆಗಲ್ಲ, ಹೊಟ್ಟೋಗ, ಏಯ್ ಇವರಿಬ್ಬರು ಮಾತಾಡ್ಕೊಳ್ತಿದ್ದಿದ್ದು ಭಾಷೆಯಲ್ಲಿ ನಾನು ಮಾತಾಡೋಕ್ಕಾಗಲ್ಲ. ಸೊ ಇವ್ರು ಕಮ್ಮಿ ಇಲ್ಲ, ಅವ್ರು ಕಿರ್ಚಾಡಿದ್ರೆ ಇವರು ಕಿರ್ಚಾಟ. ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಅಯ್ಯೋ ಹಿಂಗೆಲ್ಲ ಇರುತ್ತಾ ಅಂತ ಒಂದು ಭಯ. ಅದಾದಮೇಲೆ that is the craft ಅನ್ನೋ, ರಿಯಲ್ ಕ್ರಾಫ್ಟ್ ಅನ್ನೋದನ್ನು ಫಸ್ಟ್ ಅವರಲ್ಲೇ ನೋಡಿದೆ ನಾನು. ಸೊ ಅವಾಗ ಇವ್ರನ್ನ ನೋಡಿ ಸ್ವಲ್ಪ ಭಯ ಇತ್ತು. ಅದಾದಮೇಲೆ ಬಂದು ಸಿಂಹದ ಮರಿ ಸೈನ್ಯ ಶೂಟಿಂಗ್ ಸ್ಟಾರ್ಟ್ ಆಯಿತು. ಫಸ್ಟ್ ಡೇ ಫಸ್ಟ್ ಡೇನೇ ಕ್ಲೈಮ್ಯಾಕ್ಸು. ನಮಗೆ ಆ್ಯಕ್ಟಿಂಗೇ ಹೇಳಿದ್ನಲ್ಲ, ಆ್ಯಕ್ಟಿಂಗ್ ಗಂಧನೇ ಇಲ್ಲ. ಫಸ್ಟ್ ಡೇ ಕ್ಲೈಮ್ಯಾಕ್ಸು ಅಳೋದು, ಅದು ಬೇರೆ. ಅದರಲ್ಲಿ ಐದು ಜನ ಹುಡುಗರಲ್ಲಿ ಒಬ್ಬ ಹುಡುಗ ಅವನು ಸತ್ತೋಗಿರ್ತಾನೆ. ಅವನ ಬಾಡಿ ಮುಂದೆ, ಕಾಫಿನ್ ಮುಂದೆ ಅಳಬೇಕು. ಸೊ ನಾವು ಕೂತ್ಕೊಂಡಿದ್ವಿ. ಏ, ಎಲ್ಲ ಎಲ್ಲರೂ ಸ್ವಲ್ಪ ಸ್ವಲ್ಪ ಗ್ಲಿಸರಿನ್ ಹಾಕು ಅಂದರು ಸರ್. ಅಲ್ಲಿ ಬೇಬಿ ಇಂದ್ರ ಮಾತ್ರ ಒಳ್ಳೆ ಆರ್ಟಿಸ್ಟು, ನಾವೆಲ್ಲ ಸ್ಟಾರ್ಟಿಂಗ್. ಆಮೇಲೆ ಎಷ್ಟೇ ಗ್ಲಿಸರಿನ್ ಹಾಕಿದ್ರು ಹುಡುಗರು ನಗಿಸ್ಬಿಡ್ತಾ ಇದ್ರು, ನಕ್ಕು ಬಿಡ್ತಾ ಇದ್ದೆ ನಾನು. ಆಮೇಲೆ ಇವ್ರು ನೋಡಿದ್ರು, ಸರ್ ನೋಡಿದ್ರು, ಒಂದು ಎರಡು ಸತಿ ಮೂರು ಸತಿ, ಏ ಯಾಕೆ ನಡ ನಗಬೇಡ ಅಂತ ಹೇಳು, ನಗಬೇಡ ಅಂತ ಹೇಳಿ ಹೇಳ್ತಾ ಇದ್ರು. ಕೇ ನಮಗೆ ಆಗಲಿಲ್ಲ, ಗೊತ್ತಿಲ್ಲ ನಮ್ಗೆ ಫಸ್ಟ್ ಟೈಮ್. ಹತ್ರ ಬಂದು ಒಂದು ಬಿಟ್ಟರು ಕಪಾಳಕ್ಕೆ. ಸರ್ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ, ಒಂದು ಬಿಟ್ಟರು. ಬಿದ್ದ ತಕ್ಷಣ ನನ್ನ ಮುಖನೇ ಚೇಂಜ್ ಆಗಿದ್ದು, ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡ್ತು. ಹಾಂ, ಶಾಟ್ ತೆಗಿರಿ, ಕರೆಕ್ಟ್ ಆಗಿದೆ, ನೀವು ಶಾಟ್ ತೆಗೀರಿ ಅಂತ. ಸೊ ಮೊದಲನೇ ದಿನನೇ ಡಿಸಿಪ್ಲಿನ್ ಏನು ಅನ್ನೋದು ನಮಗೆ ಅವಾಗ ಗೊತ್ತಾಯಿತು. ಸೊ ಅದಾದಮೇಲೆ ಈಗ ಸಾವಿರದ ಒಂಬೈನೂರ I mean two thousand sorry two thousand twenty five ಈಗ ನಾನು ಹಂಗೆ ಹಿಂದಕ್ಕೆ ನೋಡಿದ್ರೆ ಐವತ್ತು ವರ್ಷ ಅಂತಂದರೆ ಅವರು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲೇ ಫಸ್ಟ್ ಡೈರೆಕ್ಷನ್ ಮಾಡಿರ್ತಾರಲ್ವ ಸರ್? ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಮಾಡಿರ್ತಾರೆ first picture direction. And then ನನ್ನ ಸಿನಿಮಾ ಮಾಡುವಾಗ ಇಪ್ಪತ್ತೇಳು ವರ್ಷ ಇರುತ್ತೆ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಇರುತ್ತೆ ಸರ್ಗೆ. ಸೊ ಅವಾಗಲೇ ಎಂತೆಂಥ ಸಿನಿಮಾಗಳನ್ನ ಸಾರ್ ಮಾಡಿದ್ದಾರೆ. ಗಂಡ ಬೇರುಂಡ, ಆ, ಮುತ್ತಿನ ಹಾರ, ಎಂಥ ಬಂಧನ, ಆ, ಅಂತ ಅಯ್ಯಯ್ಯೋ, ಎಂತೆಂಥ ಸಿನಿಮಾಗಳು. ಸೊ ಈಗಿನ ಕಾಲಕ್ಕೂ ಆಫ್ಟರ್ ಫಿಫ್ಟಿ ಇಯರ್ಸ್ ಈಗ ನೋಡಿದ್ರು ನಾವು ಟೆಕ್ನಾಲಜಿ ಎಷ್ಟೇ ಬೆಳೆದಿದ್ರು, ಬಡ್ಜೆಟ್ ಎಷ್ಟೇ ಜಾಸ್ತಿ ಇದ್ದರೂ ಆ ಥರ ಪಿಕ್ಚರ್ ಈಗ ಇದುವರೆಗೂ ಬಂದಿಲ್ಲ. ಮಕ್ಕಳನ್ನ ಇಟ್ಟು ಆ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಇದುವರೆಗೂ ಬಂದೇ ಇಲ್ಲ ಅದು. So living legend. And sir, you not only introduce me to the film industry, you introduce me to myself and actor in me. Thank you so much, sir. And ನಿಮಗೆ ಹರ್ಸೋಷ್ಟು ನಮಗೆ ವಯಸ್ಸು ಇಲ್ಲದೇ ಇದ್ರೂ ನೀವು ಯಾವಾಗಲೂ ಸಿನಿಮಾಗಳು ಮಾಡ್ತಾ ಎಲ್ರಿಗೂ ಇನ್ಸ್ಪಿರೇಷನ್ ಆಗಿರಬೇಕು. ಆ್ಯಂಡ್ ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ರಿಗೂ I wish very great health, prosperity and happiness always. ನಮಸ್ಕಾರ.
Thank you so much, sir. ಅವರಿಗೆ.